ಎಲ್ಲರಿಗೂ ನಮಸ್ಕಾರ, Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿ ಅಪ್ಪಿ. ವೀಕ್ಷಕರೇ, ನೀವು ಪ್ರತಿದಿನ ಬಾಳೆಹಣ್ಣು ತಿಂತೀರಾ ಅಂದ್ರೆ ಈ ವಿಡಿಯೋ ನೋಡಲೇಬೇಕು. ಪ್ರತಿದಿನ ಬಾಳೆಹಣ್ಣು ತಿಂದ್ರೆ ಏನಾಗುತ್ತೆ, ಯಾರು ಬಾಳೆಹಣ್ಣನ್ನ ತಿನ್ನಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಂದಹಾಗೆ ಈ ಬಾಳೆಹಣ್ಣು ನೋಡೋದಕ್ಕೆ ಒಂದು ಸಿಂಪಲ್ ಆಗಿರುವ ಹಣ್ಣಿನ ತರ ಕಾಣುತ್ತೆ, ಆದ್ರೆ ಇದರಿಂದ ಮಲ್ಟಿಪಲ್ ಹೆಲ್ತ್ ಬೆನಿಫಿಟ್ಸ್ ಸಿಗುತ್ತೆ. ಅಂದಹಾಗೆ ಆಯುರ್ವೇದದ ಪ್ರಕಾರ ನಮ್ಮ ದೇಹದಲ್ಲಿ ಮೂರು ದೋಷ ಇರುತ್ತೆ ವೀಕ್ಷಕರೇ. ಅದು ಯಾವುದು ಅಂತ ಅಂದ್ರೆ ವಾತ, ಪಿತ್ತ, ಕಫ. ಇದನ್ನ ಯಾವಾಗ್ಲೂ ಬ್ಯಾಲೆನ್ಸ್ ಆಗಿರೋ ಹಾಗೆ ನೋಡ್ಕೊಳ್ಬೇಕು, ಇದನ್ನ ಬ್ಯಾಲೆನ್ಸ್ ಆಗಿ ಇಟ್ಕೊಳ್ಬೇಕು. ಈ ಕೆಲಸವನ್ನ ಬಾಳೆಹಣ್ಣು ಮಾಡುತ್ತೆ. ಇಲ್ಲಿ ಒಂದು ವಿಚಾರವನ್ನ ಗಮನಿಸಬೇಕು, ವಾತ ಮತ್ತೆ ಪಿತ್ತವನ್ನ ಬಾಳೆಹಣ್ಣು ಬ್ಯಾಲೆನ್ಸ್ ಮಾಡುತ್ತೆ. ಆದ್ರೆ ಕಫ ಇರೋರು ಜಾಸ್ತಿ ಬಾಳೆಹಣ್ಣನ್ನ ತಿನ್ಬಾರ್ದು ಅಂತಾರೆ ತಜ್ಞರು. ಯಾಕೆ ಅಂದ್ರೆ ನೀವು ಬಾಳೆಹಣ್ಣನ್ನ ಹೆಚ್ಚು ತಿಂದಾಗ ಕಫ ಮತ್ತಷ್ಟು ಜಾಸ್ತಿ ಆಗುವ ಚಾನ್ಸಸ್ ಇರುತ್ತೆ, ಈ ಕಡೆ ಗಮನ ಇರಲಿ. ಆದ್ರೆ ವಾತ ಮತ್ತೆ ಪಿತ್ತವನ್ನ ಕಂಪ್ಲೀಟ್ ಆಗಿ ಬ್ಯಾಲೆನ್ಸ್ ಅಲ್ಲಿಡುತ್ತೆ ಬಾಳೆಹಣ್ಣು. ಅದೇ ರೀತಿಯಾಗಿ ಡೈಜೆಷನ್ಗೆ ತುಂಬಾನೇ ಬೆಸ್ಟು. ಬಾಳೆಹಣ್ಣು ಡೈಜೆಷನ್ಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ಡಯಟ್ರಿ ಫೈಬರ್ ಇರುತ್ತೆ, ಇದು ಜೀರ್ಣಕ್ರಿಯೆಗೆ ಹೆಲ್ಪ್ ಮಾಡುತ್ತೆ. ಜೊತೆಗೆ ಮಲಬದ್ಧತೆಯನ್ನ ಕೂಡ ದೂರ ಮಾಡುತ್ತೆ. ನೆಕ್ಸ್ಟ್, ಬಾಳೆಹಣ್ಣು ನಮ್ಮ ದೇಹಕ್ಕೆ ಸ್ಟ್ರೆಂತ್ ಕೊಡುತ್ತೆ, ಚೈತನ್ಯ ತುಂಬುತ್ತೆ, ಯಾವಾಗ್ಲೂ ಕೂಡ ಜೋಶಲ್ಲಿರೋ ತರ ನೋಡ್ಕೊಳ್ಳುತ್ತೆ, ಸ್ಟ್ರೆಸ್ ಲೆಸ್ ಆಗಿ ಇರೋ ಹಾಗೆ ನೋಡ್ಕೊಳ್ಳುತ್ತೆ. ಬಾಳೆಹಣ್ಣು ನ್ಯಾಚುರಲ್ ಸ್ಟ್ರೆಂತ್ಗೆ ಒಂದು ಒಳ್ಳೆ ಸೋರ್ಸು. ಇದರಲ್ಲಿ ಕಾರ್ಬೋಹೈಡ್ರೇಟ್ ಇರುತ್ತೆ. ಜೊತೆಗೆ ಫಿಸಿಕಲ್ ಆಕ್ಟಿವಿಟೀಸ್ ಮಾಡೋರ್ಗೆ, ಯಾರು ಫಿಸಿಕಲ್ ಆಕ್ಟಿವಿಟೀಸ್ ಮಾಡ್ತಾರೆ, ಅಥ್ಲೀಟ್ ಯಾರಿರ್ತಾರಲ್ಲ ಅವರಿಗೆ ಇದು ತುಂಬಾನೇ ಒಳ್ಳೇದು. ಇನ್ನು ಆಯುರ್ವೇದದಲ್ಲಿ ಈ ಬಾಳೆಹಣ್ಣನ್ನ ಸಾತ್ವಿಕ್ ಫುಡ್ ಅಂತ ಕರೆಯಲಾಗತ್ತೆ. ಅಂದ್ರೆ ನಿಮ್ಮ ಮೈಂಡ್ ಮತ್ತೆ ಬಾಡಿಗೆ ಪ್ಯೂರಿಟಿ ಮತ್ತೆ ಪಾಸಿಟಿವಿಟಿಯನ್ನ ನೀಡುತ್ತೆ. ಮೆಂಟಲ್ ಕ್ಲಾರಿಟಿ ಜೊತೆಗೆ ಎಮೋಷನಲ್ ಸ್ಟೆಬಿಲಿಟಿಯನ್ನ ಸ್ಟ್ರಾಂಗ್ ಮಾಡುತ್ತೆ. ಇದೇ ಕಾರಣಕ್ಕೆ ಬಾಳೆಹಣ್ಣನ್ನ ಸಾತ್ವಿಕ್ ಫುಡ್ ಅಂತ ಕರೀತಾರೆ. ಬಾಳೆಹಣ್ಣು ಬರೀ ಫಿಸಿಕಲಿ ಸ್ಟ್ರಾಂಗ್ ಮಾಡೋದು ಮಾತ್ರ ಅಲ್ಲ, ಮೆಂಟಲಿನೂ ನಿಮ್ಮನ್ನ ಪವರ್ಫುಲ್ ಆಗಿ ಮಾಡುತ್ತೆ. ಜೊತೆಗೆ ಬೋನ್ ಹೆಲ್ತ್ಗೆ ತುಂಬಾನೇ ಬೆಸ್ಟು. ಇದು ತುಂಬಾನೇ ಇಂಪಾರ್ಟೆಂಟ್ ವೀಕ್ಷಕರೇ. ನಮ್ಮ ಮೂಳೆಗಳೆಲ್ಲ ಸ್ಟ್ರಾಂಗ್ ಆಗಿದ್ರೆ ನಾವು ಕೂಡ ಗಟ್ಟಿಮುಟ್ಟಾಗಿರ್ತೀವಿ. ಈ ಬಾಳೆಹಣ್ಣು ಬೋನ್ ಹೆಲ್ತ್ಗೆ ತುಂಬಾನೇ ಸಪೋರ್ಟ್ ಮಾಡುತ್ತೆ. ಅದರಲ್ಲೂ ನಲ್ವತ್ತು ವರ್ಷ ಮೇಲ್ಪಟ್ಟವರಿಗಂತೂ ಇದು ತುಂಬಾನೇ ಒಳ್ಳೇದು. ಇದರಲ್ಲಿ ಪೊಟ್ಯಾಷಿಯಂ ಇದೆ, ಅದೇ ರೀತಿಯಾಗಿ ಮೆಗ್ನೀಷಿಯಂ ಇರುತ್ತೆ. ಇದು ಮೂಳೆಗಳನ್ನ ಸ್ಟ್ರಾಂಗ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಒನ್, ವೇಟ್ ಮ್ಯಾನೇಜ್ಮೆಂಟ್ಗೆ the best ಅಂತ ಹೇಳಲಾಗುತ್ತೆ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಬಾಳೆಹಣ್ಣು ವೇಟ್ ಲಾಸ್, ವೇಟ್ ಗೇನ್ ಎರಡಕ್ಕೂ ಕೂಡ ಸಪೋರ್ಟ್ ಮಾಡುತ್ತೆ. ಮೊದಲಿಗೆ ವೇಟ್ ಲಾಸ್ ನೋಡೋಣ. ನಾನು ಆಗ್ಲೇ ಹೇಳಿದ ಹಾಗೆ ಇದು ವೇಟ್ ಲಾಸ್ಗೆ ಒಳ್ಳೇದು. ಇದರಲ್ಲಿ ಡಯಟ್ರಿ ಫೈಬರ್ ಇರುತ್ತೆ. ಇನ್ನು ಇದು ಯಾವಾಗಲೂ ಹೊಟ್ಟೆ ಫುಲ್ ಆಗಿರೋ ಹಾಗೆ ನೋಡ್ಕೊಳ್ಳುತ್ತೆ. ಇದರಿಂದ ಇಂಟೇಕ್ ಕ್ಯಾಲರಿ ಕಡಿಮೆ ಆಗುತ್ತೆ. ಇದರಿಂದ ನೀವು ವೆಯ್ಟ್ ಲಾಸನ್ನು ಮಾಡಬಹುದು. ಅದೇ ರೀತಿಯಾಗಿ ಗೇನ್ ವಿಚಾರಕ್ಕೆ ಬಂದರೆ ಅದು ಹೇಗೆ ಅಂತ ಕೇಳ್ಬೋದು. ಈ ಬಾಳೆಹಣ್ಣನ್ನು ನೀವು ಡ್ರೈ ಫ್ರೂಟ್ಸ್ ಅಥವಾ ಮೊಸರು ಜೊತೆ ತಿಂದರೆ ಇದು ನಿಮ್ಮ ವೆಯ್ಟನ್ನು ಜಾಸ್ತಿ ಮಾಡುತ್ತೆ. ಯಾವುದೇ ರಿಸ್ಕ್ ಇಲ್ಲದೆ ಹೆಲ್ದಿಯಾಗಿ ನಿಮ್ಮ ವೆಯ್ಟನ್ನು ಹೆಚ್ಚು ಮಾಡ್ಕೊಳ್ಬಹುದು. ಅದೇ ರೀತಿಯಾಗಿ ಬನಾನಾ ಕಿಡ್ನಿ ಹೆಲ್ತ್ಗೂ ಒಳ್ಳೆಯದು. ಇದರಲ್ಲಿ ಪೊಟ್ಯಾಷಿಯಂ ಇರುತ್ತೆ. ಇದು ಕಿಡ್ನಿ ಫಂಕ್ಷನನ್ನು ಇಂಪ್ರೂವ್ ಮಾಡುತ್ತೆ. ಕಿಡ್ನಿ ಜೊತೆಗೆ ಇದು ನಿಮ್ಮ ಹಾರ್ಟ್ ಹೆಲ್ತನ್ನು ಕೂಡ ಇಂಪ್ರೂವ್ ಮಾಡುತ್ತೆ. ನಿಮ್ಮ ದೇಹದಲ್ಲಿ ಬ್ಲಡ್ ಪ್ರೆಷರನ್ನು ರೆಗ್ಯುಲೇಟ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಡೈಲಿ ಬಾಳೆಹಣ್ಣು ತಿಂದರೆ ಹೈಪರ್ ಟೆನ್ಷನ್ ರಿಸ್ಕನ್ನು ಕಡಿಮೆ ಮಾಡ್ಕೊಳ್ಬೋದು. ಅದೇ ರೀತಿಯಾಗಿ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕೂಡ ಕಂಟ್ರೋಲ್ನಲ್ಲಿ ಇಟ್ಕೊಳ್ಬೋದು. ಇದೆಲ್ಲ ಕಂಟ್ರೋಲ್ನಲ್ಲಿದ್ದರೆ ನಿಮ್ಮ ಹಾರ್ಟ್ ಕೂಡ ಹೆಲ್ದಿಯಾಗಿ ಆರೋಗ್ಯವಾಗಿ ಇರುತ್ತೆ. ಈಗ ನೀವು ಬಾಳೆಹಣ್ಣಿನ ಅಮೇಜಿಂಗ್ ಬೆನಿಫಿಟ್ಸ್ ಅನ್ನ ತಿಳ್ಕೊಂಡ್ರಿ. ಈಗ ಜನಸಾಮಾನ್ಯರಲ್ಲಿ ಇರುವಂತಹ ಪ್ರಶ್ನೆ ಅಂದ್ರೆ ಡಯಾಬಿಟಿಸ್ ಇರೋರು ಅಂದ್ರೆ ಸಕ್ಕರೆ ಕಾಯಿಲೆ ಇರೋರು ಈ ಬಾಳೆಹಣ್ಣನ್ನ ತಿನ್ಬೋದಾ ಅನ್ನೋದು. ತಜ್ಞರ ಪ್ರಕಾರ ಬಾಳೆಹಣ್ಣಲ್ಲಿ ನ್ಯಾಚುರಲ್ ಶುಗರ್ ಜೊತೆಗೆ ಕಾರ್ಬೋಹೈಡ್ರೇಟ್ ಇರುತ್ತೆ. ಬಾಳೆಹಣ್ಣು ತಿನ್ಬೋದು, ಅತಿ ಆಗ್ಬಾರ್ದು. ಇನ್ನೊಂದು ವಿಚಾರ ಏನಪ್ಪಾ ಅಂತ ಅಂದ್ರೆ ತುಂಬಾ ಹಣ್ಣಾಗಿರುವ ಬಾಳೆಹಣ್ಣು, ಸಿಪ್ಪೆ ಮೇಲೆ ಕಪ್ ಕಪ್ ಚುಕ್ಕೆ ಇರುವ ಬಾಳೆಹಣ್ಣನ್ನ ಈ ಡಯಾಬಿಟಿಸ್ ಇರೋರು ಅವಾಯ್ಡ್ ಮಾಡಿ ಅಂತಾರೆ ತಜ್ಞರು. ಯಾಕೆ ಅಂದ್ರೆ ಬಾಳೆಹಣ್ಣು ಹಣ್ಣಾದಷ್ಟು ಅದರಲ್ಲಿ ಗ್ಲೈಸೆಮಿಕ್ ಇಂಡೆಕ್ಸ್ ಜಾಸ್ತಿ ಇರುತ್ತೆ. ಹೀಗಾಗಿ ಸಿಕ್ಕಾಪಟ್ಟೆ ಹಣ್ಣಾಗಿರುವಂತಹ ಹಣ್ಣನ್ನ ಡಯಾಬಿಟಿಸ್ ಇರೋರು ಅವಾಯ್ಡ್ ಮಾಡಿ. ಈ ಬಾಳೆಹಣ್ಣಿನ ವಿಚಾರವಾಗಿ ನಿಮ್ಮ ಡಾಕ್ಟರ್ ಸಜೆಷನ್ ಅನ್ನ ಪಡೆಯೋದು ತುಂಬಾ ಒಳ್ಳೆಯದು. ಇದನ್ನ ಮರಿಬೇಡಿ. ಎಂತ ಬೆನಿಫಿಟ್ಸ್ ಅಲ್ವಾ? ಬಾಳೆಹಣ್ಣಿನಲ್ಲಿ ಪೋಷಕಾಂಶಗಳ ಖಜಾನೆಯೇ ಇದೆ. ಹೀಗಾಗಿ ಇದನ್ನ ತಿನ್ನಿ, ಸರಿಯಾದ ರೀತಿಯಲ್ಲಿ ತಿನ್ನಿ, ಇದರ ಲಾಭವನ್ನ ಪಡೀರಿ. ಆದ್ರೆ ಈ ಬಾಳೆಹಣ್ಣಿನಿಂದ ಕೆಲವೊಂದು ಸೈಡ್ ಎಫೆಕ್ಟ್ಸ್ ಕೂಡ ಇದೆ. ಅದನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಯೂಸ್ಫುಲ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಸಪೋರ್ಟ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.